ನಿಮ್ಮ ಹೆಸರು, ತಂದೆ ಹೆಸರು, ತಾಯಿ ಹೆಸರು?
ನಾನು ಅಕ್ಷತಾ ಜಗದೀಶ್ ಆಸಂಗಿ. ನಾನು ನನ್ನ ಊರು ಕಲಬುರ್ಗಿ, ತಾಲೂಕು ಕೋಲಾರ, ಜಿಲ್ಲೆ Vijayapur. ನಾನು ಆಕ್ಸ್ಫರ್ಡ್ ಮಠ ಸಮೂಹ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿರುವ ಎಸ್ ಡಿ ಕೆ ಪ್ರೌಢಶಾಲೆ Nagarbatta ದಲ್ಲಿ Nagarbatta ದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತನೇ ತರಗತಿಯನ್ನು ಮುಗಿಸಿ ಕಳೆದ ವರ್ಷ ನಡೆದ S S L C ಪರೀಕ್ಷೆ ಒಂದರಲ್ಲಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನು ಗಳಿಸಿ ರಾಜ್ಯಕ್ಕೆ ತೃತೀಯ ಸ್ಥಾನ ಹಾಗೂ ತಾಲೂಕಿಗೆ ಪ್ರಥಮ ಸ್ಥಾನ, ಜಿಲ್ಲೆಗೆ ಎರಡನೇ ಸ್ಥಾನ ಬಂದಿರುತ್ತೇನೆ. ಇದಕ್ಕೆಲ್ಲ ಕಾರಣೀಭೂತರಾದ ಎಸ್ ಡಿ ಕೆ ಪ್ರೌಢಶಾಲೆಯ ಎಲ್ಲ ಶಿಕ್ಷಕ ವೃಂದದವರ ಮಾರ್ಗದರ್ಶನ ಹಾಗೂ ಶಿಕ್ಷಕ ಶಿಕ್ಷಣ ಸಂಸ್ಥೆಯ ವಿಶೇಷ ಕಾಳಜಿ, ಎಲ್ಲಕ್ಕಿಂತ ಹೆಚ್ಚಾಗಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಬಿ ಜಿ ಮಠ್ ಗುರುಗಳ ಸ್ಫೂರ್ತಿದಾಯಕ ಮಾತುಗಳು ಹಾಗೂ ನನ್ನ ಮನೆಯಲ್ಲಿನ ತಂದೆ ತಾಯಿಗಳ ಪ್ರೋತ್ಸಾಹ ಇದಕ್ಕೆಲ್ಲ ಮುಖ್ಯವಾಗಿರುತ್ತದೆ. ನನ್ನ ಈ ನನ್ನಂಥ ಈ ಸ ನನ್ನ ಈ ವಿಶೇಷ ಸಾಧನೆಗೆ ಸ್ಫೂ ಸಾಧನೆಗೆ ಕಾರಣರಾದ ಎಲ್ಲರಿಗೂ ನನ್ನ ಅನಂತ ಕೋಟಿ ಧನ್ಯವಾದಗಳು. ನನ್ನಂತೆ ಇಂತಹ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಬೇಕೆಂಬ ಅಭಿಲಾಷೆ ಹಾಗೂ ಏನಾದರೂ ಸಾಧನೆಯನ್ನು ಮಾಡಿ ರಾಜ್ಯಕ್ಕೆ ನಮ್ಮ ಗುರುತನ್ನು ತೋರಿಸುವ ಅಭಿಲಾಷೆಯನ್ನು ಹೊಂದಿದ್ದರೆ ನಮ್ಮ ಶಿಕ್ಷಣ ಸಂಸ್ಥೆಯಾದ ಬಿ ಜಿ ಬಿ ಜಿ ಮಠ್ ಗುರುಗಳ ಶಿಕ್ಷಣ ಸಂಸ್ಥೆಗೆ ಬನ್ನಿ. ನಾನು ನಾನು ಇಲ್ಲಿ ಒಂಬತ್ತನೇ ತರಗತಿಗೆ ಪ್ರವೇಶವನ್ನು ಪ್ರವೇಶ ದಾಖಲಾತಿ ಪಡೆದೆ. ಒಂಬತ್ತನೇ ತರಗತಿಯಿಂದ ನನ್ನ ಶಿಕ್ಷಣ ಅಷ್ಟೊಂದು ಸರಿಯಾಗಿದ್ದಿದ್ದಿಲ್ಲ. ಒಂಬತ್ತನೇ ತರಗತಿಯಿಂದ ನನ್ನ ಶಿಕ್ಷಣ ಅಲ್ಲಿಂದ ಪ್ರಾರಂಭವಾದುದು. ಸತತ ಪ್ರಯತ್ನ ಹಾಗೂ ಗುರುಗಳ ವಿಷಯ ಅತ್ಯಂತ ಕಾಳಜಿದಾಯಕವಾದ ಪಾಠ ಹಾಗೂ ನಮ್ಮ ಎಲ್ಲ ಗೊಂದಲಗಳನ್ನು ಬಗೆಹರಿಸುವ ರೀತಿ ಮತ್ತು ಇಲ್ಲಿಯ ಶಿಕ್ಷಣ ಸಂಸ್ಥೆ ಅತ್ಯಂತ ಉತ್ತಮವಾಗಿರುವುದರಿಂದ ನನ್ನ ಫಲಿತಾಂಶವು ಅತ್ಯಂತ ಉತ್ತಮವಾಗಿ ಬಂದಿರುತ್ತದೆ.
ತೆಗಿತೀರ?
ಆರುನೂರ ಇಪ್ಪತ್ತರ ಮೇಲೆ ಬರ್ಬೋದಂತ ಎಕ್ಸ್ಪೆಕ್ಟ್ ಅಂದ್ಕೊಂಡಿದ್ದೆ, ಆದರೆ ಇಷ್ಟೊಂದು ಬರ್ತತ್ತ ಅಂದ್ಕೊಂಡಿರ್ದಿಲ್ಲ.
ಔಟ್ ಆಫ್ ತೆಗೆಯುವಂಥದ್ದು
ಇತ್ತು, ಮನಸ್ಸಿನಲ್ಲಿ ಇತ್ತು, ಬರೆದಿದ್ದೆ. ಆದರೆ ಎಲ್ಲಿ ಏನು ಮಿಸ್ಟೇಕ್ ಆಯಿತು ಗೊತ್ತಿಲ್ಲ. ಅವು ಎರಡು ವಿಷಯಗಳನ್ನು ಕೂಡ ಚೆನ್ನಾಗಿ ಮಾಡಿದ್ದೆ, ನೂರಕ್ಕೂ ನೂರಷ್ಟು ಬರೆದಿದ್ದೆ. ಎಲ್ಲಿ ಹೋಯಿತು ನಂಗೆ ಗೊತ್ತಿಲ್ಲ. ಅದು ಆರುನೂರ ಇಪ್ಪತ್ತೈದು ಬರೆಯುವಾಗೆ ನಾನು ಬರೆದಿದ್ದೆ, ಎಲ್ಲ ಔಟ್ ಆಫ್ ಔಟ್ ಬೀಳೋ ಹಾಗೆ ನಾನು ಬರೆದಿದ್ದೆ. ಎಲ್ಲಿ ಆ ಎರಡು ಮಾರ್ಕ್ಸ್ಗಳು ನನ್ನ ಕೈ ತಪ್ಪು, ಅದೃಷ್ಟ ಕೈ ಹಿಡಿಲಿಲ್ಲ.
ನೀವು ಇಲ್ಲಿ ಇದಕ್ಕೂ ಹಾಂ,
ಇಲ್ಲೇ ಇದ್ದುಕೊಂಡು ಓದಿದ್ದು. ಇಲ್ಲಿ ಶಿಕ್ಷಣ ವ್ಯವಸ್ಥೆನ ಹೇಳೋದಕ್ಕಿಂತ ನೀವು ನೋಡಿಬೇಕು, ಅಷ್ಟು ಚೆನ್ನಾಗಿತ್ತು. ನಾ ಹೇಳೋದ್ರೆ ಅದು ಅಷ್ಟು ಅರ್ಥ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಆರು ಗಂಟೆಗೆ ನಮ್ಮ ಸ್ಟಡಿ ಅವರ್ ಸ್ಟಾರ್ಟ್ ಆತಂದರೆ ಎಂಟು ಮುಂಜಾನೆ ಎಂಟು ಗಂಟೆವರೆಗೂ ನಮ್ಗೆ ಸ್ಟಡಿ ಅವರ್ ಇರ್ತಿತ್ತು. ಮುಂಜಾನೆ ಯಾವ ವಿಷಯ ನಾವು ಅಲ್ಲಿ ಬರಿತಿದ್ದಿಲ್ಲ, ಬರ್ಯಾಕೆ ನಮ್ಗೆ ಅವಕಾಶ ಇರ್ತಿದ್ದಿಲ್ಲ. ನಾವು ಏನು ಹೇಳ್ತಿದ್ರು ಅದು ಮನನ ಮಾಡ್ಕೊ ಓದ್ಕೊಳಕ್ಕೆ, ಯಾಕಂದ್ರೆ ಮುಂಜಾನೆ ಓದಿದ್ರೆ ನಮ್ಮ ತಲೆ ಭಾಳ ಉಳಿತದೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಓದ್ತಿದ್ವಿ. ಆಮೇಲೆ ಎಂಟು ಗಂಟೆ ಆದ ಕೂಡಲೇ ನಮ್ಗೆ ನಾಷ್ಟಾಕ್ಕೆ ಬಿಡ್ತಿತ್ತು. ನಾಷ್ಟ ಆದ್ಮೇಲೆ ನಮ್ಗೆ ಕ್ಲಾಸಸ್ ಸ್ಟಾರ್ಟ್ ಆಕ್ಕಿದ್ದು. ಆ ಕ್ಲಾಸಸ್ ಸ್ಟಾರ್ಟ್ ಆದ್ಮೇಲೆ ನಮ್ಮದು ವಾಪಸ್ ಐದು ಗಂಟೆಗೆ ಬಿಡ್ತಿತ್ತು. ಸ್ಕೂಲ್ ಬಿಡಂಟ್ಲೆ ವಾಪಸ್ ಫ್ರೆಶಪ್ ಆಗಿ ಮತ್ತು ಸಂಜೆ ಆರು ಗಂಟೆಗೆ ನಾವು ಸ್ಟಡಿ ಅವರ್ ಕುಂದಿರ್ತಿದ್ವಿ. ಅಲ್ಲಿ ನಮ್ಮ ಹೋಮ್ವರ್ಕ್ ಏನಿದ್ದರೂ ನಮ್ಗೆ ಬ ಅದನ್ನ ಬರ್ ಬರ್ಕೊಳಕ್ಕಾಗಲಿ, ಅದು ಹೋಮ್ವರ್ಕ್ ಮುಗ್ಸಿದ್ರೆ ಓದ್ಕೊಳಕ್ಕಾಗಲಿ ಟೈಮ್ ಉಳಿತಿತ್ತು. ನಾವು ಹೆಚ್ಚು ಓದ್ಬೇಕು. ಮತ್ತು ರಾತ್ರಿ ನಮ್ಗೆ ಹತ್ತುವರೆ ತನಕನೂ ಸ್ಟಡಿ ಅವರ್ ಇರ್ತಿತ್ತು. ಹೆಚ್ಚು ಓದ್ಬೇಕನ್ನೋರು ನಾವು ಒಂದಿಷ್ಟು ಜನ ಸ್ವಲ್ಪ ಹೊತ್ತು ಕುಂದಿರ್ತಿದ್ವಿ. ನಮ್ಗೆ ಎಲ್ಲಿ ತನಕ ನಿದ್ದೆ ಬರ್ತಿತ್ತು ಅಲ್ಲಿ ನಿದ್ದೆ ಬರ್ತಿದ್ದಿಲ್ಲ ನೋಡಿ ಅಲ್ಲಿ ತನಕ ಓದಿ ಮತ್ತು ಮುಂಜಾನೆ ನಮ್ಗೆ ಎಷ್ಟು ಸಾ ಎಷ್ಟಕ್ಕೆ ಏಳೋ ಹೊತ್ತಿಗೆ ಆಕ್ ಆಕ್ಕಿತ್ತು ನೋಡಿ ಅಷ್ಟು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗೆ ಎದ್ದು ಓದ್ತಿದ್ವಿ.
ಒತ್ತಡ ಏನಾರ ಹಾಕ್ತೇವೆ ನಿಮಗೆ?
ಇಲ್ಲ, ಹಾಗೇನಿಲ್ಲ. ನಿಮ್ಗೆ ನಿಮ್ಗೆ ಎಷ್ಟು ಸಾಧ್ಯ ಆಕ್ಕತ್ತೆ ಅಷ್ಟು, ನಿಮ್ಮ ನಿಮ್ಗೆ ಎಷ್ಟು ಆಸೆ ಐತೆ ಅಷ್ಟು ಮಾಡಿರಿ. ಮತ್ತು ನಮ್ಗೆ ಹುರಿದುಂಬಿಸ್ತಿದ್ರು ಜಾಸ್ತಿ. ನಿಮ್ಗೆ ಸಾಮರ್ಥ್ಯ ಐತಿ, ನಿಮ್ಗೆ ಮಾರ್ಕ್ಸ್ ಒಂದೊಂದು ಕಡಿಮೆ ಬೀಳ್ತಾವೆ, ತಲೆ ಕೆಡಿಸ್ಕೋಬೇಡ್ರಿ, ಅವು ಕಾಮನ್ನು, ಇಲ್ಲಿ ನಾವು ತೆಗಿತೇವೆ, ಯಾಕಂದ್ರೆ ಮುಂದೆ ನೀವು ಬರಬೇಕಲ್ಲ ಮುಂದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ನಿಮ್ಗೆ ಎಷ್ಟು ನಿಮ್ಮಲ್ಲಿ ಸಾಮರ್ಥ್ಯ ಐತ್ರಿ ಓದಿರಿ ಅಂತ ನಮ್ಗೆ ಹುರಿದುಂಬಿಸ್ತಿದ್ರು ಹೊರತು ಒತ್ತಡ ಎಂದೂ ಹಾಕಲಿಲ್ಲ.
ಮುಂದಿನ ನಿಮ್ಮ ಗುರಿ ಏನು?
ಎಮ್ ಬಿ ಬಿ ಎಸ್.
ಓದಬೇಕು ಅಂತ ಅಡ್ಮಿಷನ್ ಎಲ್ಲಿ ಮಾಡ್ತೀರಾ?
ಹ್ಞೂ ಇಲ್ಲೇ ಮಾಡ್ತೀನಿ. ಈ ಸ ಶಿಕ್ಷಣ ಸಂಸ್ಥೆ ನಂಗೆ ತುಂಬ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು S S L C S S L ಸಿಯಲ್ಲಿ ಇಂಥ ರಾಜ್ಯ ಮಟ್ಟಕ್ಕೆ ಗುರುತಿಸಿಕೊಳ್ಳುವಂಥ ಅವಕಾಶ ಕೊಟ್ಟಿರೋದ್ರಿಂದ ನಾನು ಎಂದೆಂದೂ ಋಣಿಯಾಗಿ ಇಲ್ಲೇ ಕಲಿಯ ಕಲಿಯಲು ಇಷ್ಟಪಡ್ತೀನಿ. ಇಲ್ಲೇ ಅಡ್ಮಿಷನ್ಸ್ ಮಾಡ್ತೀನಿ. ತಾಯಿ ನಂಗೆ ತುಂಬ ಸಹಕಾರ ಮಾಡಿದರು. ನಾನು ಅಲ್ಲಿ ಏಟ್ತ್ ಮುಗ್ಸಿದ ಕೂಡಲೇ ನನಗೆ ಹೋಗೋದು ಬರೋದು ಆಗಲ್ಲ, ನನ್ಗೆ ಅಲ್ಲಿ ಆಗಲ್ಲ ಅನ್ನಂಟ್ಲೇ ಇಂಥ ಶಿಕ್ಷಣ ಸಂಸ್ಥೆ ಒಂದು ಒಳ್ಳೆಯ ಸಂಸ್ಥೆಯನ್ನು ಹುಡುಕಿ ನನಗೋಸ್ಕರ ಇಲ್ಲಿ ನನ್ನ ಅಡ್ಮಿ ಅಡ್ಮಿಷನ್ಸ್ ಮಾಡಿಸಿದ್ರು. ಇಲ್ಲಿ ಮಾಡ್ಸಂಟ್ಲೆ ನಾನು ನಾ ಮೊದ್ಲು ಒಂದು ಎರಡು ತಿಂಗಳು ಎಷ್ಟೇ ಅಲ್ಲಿ ಹಾಸ್ಟೆಲ್ ಹಾಸ್ಟೆಲ್ ಇದ್ದಿದ್ದಿಲ್ಲ. ಫಸ್ಟ್ ಹಾಸ್ಟೆಲ್ ಇಡಂಟ್ಲೆ ನಮ್ಮ ತಂದೆ ತಾಯಿ ವಾರಕ್ಕೊಮ್ಮೆ ಬರೋದು, ದಿನಕ್ಕೆ ಬರೋದು, ನನ್ನ ತುಂಬ ಹುರಿದುಂಬಿಸಿದ್ರು. ಮತ್ತು ನನ್ಗೆ ಸ್ವಲ್ಪ ಭಯ ಇತ್ತು S S L C exam ಎಷ್ಟೇ ಆಗಲಿ ಎಷ್ಟೇ ಓದಿದರೂ ಭಯ ಇದ್ದಿದ್ದೇ. ಹಾಗಾಗಿ ನಮ್ಮ ಪಪ್ಪ ನಮ್ಮ ಪಪ್ಪಾರದು ವಾರ ವಾರ ಬಂದು ಹಾಗೆಲ್ಲ ಆಗಬಾರ್ದು, ನಿನಗೆಲ್ಲ ಸರ್ ಸಪೋರ್ಟ್ ಐತಿ, ನೀವು ಓದ್ತಿ ಅನ್ನೋದು ಅವರೇ ಹೇಳ್ತಾರೆ, ನೀ ಎದಕ್ಕೆ ತಲೆ ಕೆಡಿಸ್ಕೋತಿ ಅಂತೆಲ್ಲ ಸ್ಫೂರ್ತಿದಾಯಕ ಮಾತುಗಳನ್ನ ಹೇಳಿ ನನ್ನ ನನ್ನಲ್ಲಿರೋ ಭಯವನ್ನೆಲ್ಲ ಓಡಿಸಿ ನಮ್ಮ ಪಪ್ಪ ಸ್ಫೂರ್ತಿದಾಯಕ ಇದ್ದರು. ಅಷ್ಟೇ ಅಲ್ಲದೆ ನಮ್ಮ ಗುರುಗಳು ಸಹ ಸ್ಫೂರ್ತಿಯ ಮಾತುಗಳನ್ನ ಹೇಳಿ ನನ್ನ ಹುರಿದುಂಬಿಸಿದ್ರು.
ನಮ್ಮ ಈ ಎಸ್ ಡಿ ಟ್ರಸ್ಟ್ನ ಅಡಿಯಲ್ಲಿ ನಡೀತಿರುವ S D K ಪ್ರೌಢಶಾಲೆ Nagarbatta ಈ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದಂಥ ಈ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯಿಂದ ಅಕ್ಷತಾ ಜಗದೀಶ್ ಆಸಂಗಿ ಎಂಬ ವಿದ್ಯಾರ್ಥಿನಿಯು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಬಂದು ನಮ್ಮ ಒಂದು ಸಂಸ್ಥೆಗೆ ತುಂಬ ಹೆಮ್ಮೆ ತಂದುಕೊಟ್ಟಿದ್ದಾಳೆ. ಅವಳೊಂದು ಬಾಳು ಇನ್ನೂ ಉಜ್ವಲವಾಗಿ ಬೆಳಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಅವಳು ಇದೇ ನಮ್ಮ ಕಾಲೇಜಿನಲ್ಲಿ ಪ್ರವೇಶವನ್ನು ಪಡಿತೀನಿ ಅಂತ ಈಗಾಗಲೇ ಹೇಳಿದಾಳೆ. ನಾನು ಕೂಡ ಅವಳಿಗೆ ನನ್ನ ಶಾಲೆಯ ವತಿಯಿಂದ ಹಾಗೂ ನಮ್ಮೆಲ್ಲ ಶಿಕ್ಷಕರ ಒಂದು ಇದರಿಂದ ನಾನು ಹೇಳ್ತೀನಿ, ಅವಳಿಗೆ ನಮ್ಮ ಶಾಲೆಯಲ್ಲಿ ಒಂದು ಉಚಿತ, ಸಂಪೂರ್ಣವಾಗಿ ಉಚಿತ ಎರಡು ವರ್ಷದ ಉಚಿತ ಶಿಕ್ಷಣವನ್ನು ನಾನು ಕೊಡೋಕೆ ರೆಡಿ ಇದ್ದೀನಿ. ಇದು ನಮ್ಮ ಒಂದು ವಾಗ್ದಾನವನ್ನು ನಾನು ಈ ಸಂದರ್ಭದಲ್ಲಿ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಆ ವಿದ್ಯಾರ್ಥಿನಿ ಒಳ್ಳೆಯ ಒಂದು ಸುಸಂಸ್ಕೃತ ವಿದ್ಯಾರ್ಥಿನಿ, ಹೆಚ್ಚಿಗೆ ಮಾತಾಡೋದಿಲ್ಲ, ಜಾಸ್ತಿ ಯಾರ ಜೋಡಿನೂ ಬೆ ಬೆರೆದ ಅಂದರೆ ಗೆಳೆಯ ಗೆಳೆಯರ ಜೋಡಿ ಬೆಳೀತಿದ್ರು. ಒಳ್ಳೆಯ ಒಂದು ಸಂಸ್ಕಾರ ಇದ್ದಂಥ ಮನೆತನದಿಂದ ಬಂದ ಹುಡುಗಿ ನಮ್ಮಲ್ಲಿ ನೈನ್ತಕ್ಕೆ ಬಂದಳು. ನೈನ್ತ್ದಾಗ ಒಂದು ಸ್ವಲ್ಪ ಮೀಡಿಯಮ್ ಇದ್ಲು. ಬರ್ತಾ ಬರ್ತಾ ಆಕಿಂದು ಎಜುಕೇಷನ್ ಇಂಪ್ರೂವ್ಮೆಂಟ್ ಆಕ್ಕೊಂತ ಹೋಯಿತು. ಒಳ್ಳೆಯ ಒಂದು ಮಾರ್ಕ್ಸ್ ಪಡೆದಾಳೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಿಂದ ಸುಮಾರು ಒಂದು ಆರುನೂರ ಇಪ್ಪತ್ತರ ಹತ್ತೊಂಬತ್ತರ ಮೇಲೆ ಬರೆದಂಥ ವಿದ್ಯಾರ್ಥಿಗಳು ಒಂದು ಹತ್ತೆರಡು ಹುಡುಗರು ಬಂದವು. ಅಂದರೆ ರಾಜ್ಯಕ್ಕೆ ನಮ್ಮದು ಮೂರನೇ ರ್ಯಾಂಕಿಂದ ಹಿಡಿದು ಹತ್ತನೇ ರ್ಯಾಂಕಿನವರೆಗೂ ನಮ್ಮ ಒಂದು ವಿದ್ಯಾರ್ಥಿನಿಗಳು ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಈ ಒಂದು ಸಾಧನೆಗೆ ನಮ್ಮ ಎಲ್ಲ ಶಿಕ್ಷಕರಿಂದ ಅತ್ಯಂತ ಕಠಿಣ ಪರಿಶ್ರಮ ಪಟ್ಟು ಪ್ರತಿಯೊಬ್ಬರು ಶಿಕ್ಷಕರು, ನಾನು ಅವ್ರು ಬೈದರೂ ಸಹಿತ ಅವರು ತಲೆ ಕೆಡಿಸ್ಕೊಳ್ಳದೆ ಪ್ರತಿಯೊಬ್ಬರು ಕೂಡ ಈ ಒಂದು ತಮ್ಮ ಶಿಕ್ಷಣ ಸಂಸ್ಥೆ ಅಂದರೆ ಇದು ನಂದೇ ಮನೆ ನಮ್ಮದು ಸಾಯಿಲ್ ಅಂತೇಳಿ ಅವರೆಲ್ಲ ವರ್ಕ್ ಮಾಡ್ಯಾರ. ನಾವು ಪಗಾರಕ್ಕಾಗಿ ಎಂದು ಸಂಬಳಕ್ಕಾಗಿ ಎಂದೂ ವರ್ಕ್ ಮಾಡೋದಲ್ಲ, ನಮ್ಮ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಬೆಳೆಸ್ಬೇಕಂತ ತಿಳಿದು ಎಲ್ಲ ಶಿಕ್ಷಕರು ಒಂದು ಪರಿಶ್ರಮದಿಂದ ವರ್ಕ್ ಮಾಡ್ಯಾರ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ಮ ನದಾಫ, ಲಾಲ್ಸಾ ನದಾಫ ಬೆಳಗ್ಗೆ ಆರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಅವನು ಕೂಡ ಒಳ್ಳೆ ರೀತಿಯಿಂದ ಕೆಲಸ ಮಾಡೋಣ. ಅಂದರೆ ಈ ಸಂದರ್ಭದಲ್ಲಿ ಅವ್ನು ಯಾಕೆ ಅನ್ಸುತ್ತೆ, ಸುಮಾರು ನನ್ನ ಜೊತೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಕೆಲಸ ಮಾಡಕತ್ತಾನ. ಅವನಾಯಿತು, ನಾಯಕ ಆಯಿತು, ನಮ್ಮ ಮಲ್ಲು ಆಯಿತು, ಇವರೊಂದು ಒಂದು ಯೂನಿಟಿ ಇರೋದ್ರಿಂದ ಈ ಒಂದು ಶಿಕ್ಷಣ ಸಂಸ್ಥೆ ಬೆಳೆಕ ಅವರೆಲ್ಲ ಸಹಕಾರ ಭಾಳ ಮುಖ್ಯ. ಮಕ್ಕಳ ಜೊತೆಯೂ ಸುತ್ತೆ ಅದೇ ರೀತಿಯಾಗಿ ಅವ್ರು ಬೆರೆತ್ಕೊತಾರೆ. ಯಾವ ಮಕ್ಕಳಿಗೂ ಭೇದ ಭಾವ ಮಾಡೋದಿಲ್ಲ, ಏನೂ ಇಲ್ಲ. ಅವ್ರಿಗೆ ಈ ಸಲ ನಾನೊಂದು ಟಾರ್ಗೆಟ್ ಕೊಟ್ಟಿದ್ದೆ, ನೋಡಪ್ಪ ಈ ಸಲ ನಮ್ಮ ಮಕ್ಕಳು ಆರುನೂರ ಇಪ್ಪತ್ತರ ಮೇಲೆ ಕನಿಷ್ಠ ಒಂದು ಐದಾರು ಬರ್ಬೇಕಂತ ಹೇಳಿದ್ದು ನಾನು. ನಾನು ಇದು ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮ್ದಾಗೂ ಅನೌನ್ಸ್ ಮಾಡಿದೆ. ನನ್ನ ಶಾಲೆಯಿಂದ ಈ ವರ್ಷ ಸುಮಾರು ಒಂದು ನಾಲ್ಕರಿಂದ ಐದು ರ್ಯಾಂಕ್ ಬರ್ತಾವಂತ ಹೇಳಿದ್ದು ನಾನು. ಅದೇ ಪ್ರಕಾರವಾಗಿ ನಮ್ಮದು ಆರುನೂರ ಇಪ್ಪತ್ತ್ಮೂರಿಂದ ಹಿಡಿದು ಆರುನೂರ ಹದ್ ಇಪ್ಪತ್ತೆರಡು, ಆರುನೂರ ಇಪ್ಪತ್ತೊಂದು, ಆರುನೂರ ಹತ್ತೊಂಬತ್ತು, ಆರುನೂರ ಹದಿನೆಂಟು, ಆರುನೂರ ಹದಿನೇಳು ಈ ಥರನಾಗಿ ಈ ಕನ್ನಡ ಮಾಧ್ಯಮದಲ್ಲಿ ಒಂದು ಹತ್ತು ವಿದ್ಯಾರ್ಥಿಗಳು ಈ ಥರ ಮಾರ್ಕ್ಸ್ ಪಡೆದಾರೆ. ಸುಮಾರು ಒಂದು ಮೂವತ್ತೈದರಿಂದ ಮೂವತ್ತಾರು ವಿದ್ಯಾರ್ಥಿಗಳು ಆರುನೂರಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದು ತಮ್ಮ ಒಂದು ಒಳ್ಳೆಯ ಭವಿಷ್ಯನ ಪಡ್ಕೊಂಡಾರ. ಅವ್ರಿಗೆಲ್ಲರಿಗೂ ಕೂಡ ಆ ದತ್ತನ ಕೃಪೆ ಇರಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅದೇ ರೀತಿಯಾಗಿ ಎಲ್ಲ ಒಂದು ಈಗ ಶಿಕ್ಷಕರಾಯಿತು, ನಮ್ಮ ವಾರ್ಡನ್ಗಳಾಯಿತು, ಎಲ್ಲರೂ ಕೂಡ ಮಕ್ಕಳ ಜೊತೆ ಬೆರೆತುಕೊಂಡು ಒಳ್ಳೆಯ ರೀತಿಯಿಂದ ಒಂದು ಶಿ ಮಕ್ಕಳಿಗೆ ಪ್ರೋತ್ಸಾಹ ಮಾಡುತ್ತಾ ಅವರಿಗೆ ಒಂದು ಉಜ್ವಲ ಭವಿಷ್ಯಕ್ಕೆ ಅಡಿ ಮಾಡಿಕೊಟ್ರೆ ಅವರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಈ ಬಾರಿ ವೆಬ್
ನಾವು ಯಾವಾಗಲೂ ಈ ವೆಬ್ ಕಾಸ್ಟಿಂಗ್ ಬರ್ತಾರೆ ಅಂತ ನಾವು ಯಾವಾಗಲೂ ವಿಚಾರ ಮಾಡಲಿಲ್ಲ. ವೆಬ್ ಕಾಸ್ಟಿಂಗ್ ಬಂದಷ್ಟು ನಮ್ಗೆ ಅನುಕೂಲ ಆಯಿತು. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ನೈಜತೆ, ಮಕ್ಕಳಲ್ಲಿ ನೈಜತೆ ನಮ್ಗೆ ಹೊರಬರಬೇಕಾಗಿತ್ತು. ಕೆಲವು ಸಂದರ್ಭಗಳಲ್ಲಿ ವೆಬ್ ಕಾಸ್ಟಿಂಗ್ ಇದ್ದಿಲ್ಲ, ಹಿಂದೆ ಸಾಕಷ್ಟು ಪರೀಕ್ಷೆಗಳು ಅವು ವೆಬ್ ಕಾಸ್ಟಿಂಗ್ ಇರಲಿಲ್ಲ. ಏ ಆ ಸಂದರ್ಭದಲ್ಲಿ ನಾವು ಕೂಡ ನಾವು ಸಾಧನೆ ಮಾಡೀವಿ. ಈಗ ವೆಬ್ ಕಾಸ್ಟಿಂಗ್ ಬಂದರಿಂದ ನಾವು ಪಟ್ಟಂಥ ಪರಿಶ್ರಮಕ್ಕೆ, ಅಂದರೆ ನಮ್ಮ ಶಿಕ್ಷಕರು ಪಟ್ಟಂಥ ಪರಿಶ್ರಮಕ್ಕೆ ಈ ಸಲ ನಮ್ಗೆ ಒಂದು ಯೋಗ್ಯವಾದ ಒಂದು ಬೆಲೆ ಸಿಕ್ಕದ, ಒಂದು ಉಚ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಒಂದು ಮಾ ಇದು ಆಗ್ಯದ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಮೂರನೇ ರ್ಯಾಂಕು, ಜಿಲ್ಲೆಗೆ ಎರಡನೇ ಸ್ಥಾನ, ತಾಲೂಕಿಗೆ ಒಂದನೇ ಸ್ಥಾನ. ಅಂದರೆ ತಾಲೂಕಿನಲ್ಲಿ ನಾವು ಕಂಟಿನ್ಯೂ ಆಗಿ ಒಂದು ಎರಡು ಮೂರು ಸ್ಥಾನಗಳನ್ನು ನಮ್ಮದೇ ನಮ್ಮ ಶಿಕ್ಷಣ ಸಂಸ್ಥೆನೇ ಪಡೆದುಕೊಂಡ. ಅಂದರೆ ಎಸ್ ಡಿ ಕೆ ಪ್ರೌಢಶಾಲೆ ಒಂದನೇ number one, number two, number three ನಮ್ಮ ವಿದ್ಯಾರ್ಥಿಗಳೇ ಕಂಟಿನ್ಯೂ ಆಗಿ ಬಂದರೆ ಇದು ಒಂದು ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅದೇ ರೀತಿಯಾಗಿ ಈ ನಮ್ಮ ರೋಹಿಣಿ ಲಿಂಗರೆಡ್ಡಿ, ಅಂದರೆ ನಲವತ್ತೊಳದ ರೋಹಿಣಿ ಲಿಂಗರೆಡ್ಡಿ ಲೋ ಇವರು ಆರುನೂರ ಇಪ್ಪತ್ತೊಂದು ಅಂಕಗಳು ಹಾಗೂ ನಾಗರತ್ನ ಬೋಯಾರ್ ಆರುನೂರ ಇಪ್ಪತ್ತು ಅಂಕಗಳು, ಪಲ್ಲವಿ ಲಮಾಣಿ ಆರುನೂರ ಹತ್ತೊಂಬತ್ತು ಅಂಕಗಳು. ಹೀಗೆ ಪ್ರತಿಯೊಂದು ವಿದ್ಯಾರ್ಥಿಗಳು ಕಾಂಪಿಟೇಷನ್ ಮಾಡ್ಯಾರೆ. ಪ್ರತಿಯೊಬ್ಬರು ಅವರಲ್ಲಿ ಸ್ಪರ್ಧೆ ಇತ್ತು, ನಾ ಮುಂದೆ ಬರೋಕೆ ನಾ ಮುಂದೆ ಬರುತ್ತೆ. ಅನಿವಾರ್ಯ ಒಂದೊಂದು ಮಾರ್ಕ್ಸ್ ಹೆಚ್ಚು ಕಮ್ಮಿ ಆಗುವ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಒಳ್ಳೆಯ ಒಂದು ಅಂಕಗಳನ್ನು ಪಡೆದು ತಮ್ಮ ಭವಿಷ್ಯನ ನಿರ್ಮಾಣ ಮಾಡಿಕೊಂಡರೆ ಅವರಿಗೆಲ್ಲರೂ ಕೂಡ ನಮ್ಮ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಅವರು ಪ್ರವೇಶ ಪಡೆದುಕೊಂತಾರೆ ಅನ್ನೋದು ನನಗೆ ಮನವರಿಕೆ ಅದ. ಅವರು ಬಂದರೂ ಕೂಡ ನಾನು ಅವರಿಗೆ ಉಚಿತ ಶಿಕ್ಷಣವನ್ನು ಈ ಸಂದರ್ಭದಲ್ಲಿ ನನ್ನ ಹೈಯೆಸ್ಟ್ ಬಂದಂಥ ಎಲ್ಲ ಮಕ್ಕಳು ಕೂಡ ಉಚಿತ ಶಿಕ್ಷಣ ಕೊಡಲು ನಾನು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತೀನಿ.
ಎಸ್ ಡಿ ಮಠ ಶಿಕ್ಷಣ ಸಮೂಹದ ಎಲ್ಲ ನಮ್ಮ ಟೀಚರ್ಸ್ ಆಗಲಿ, ಅಧ್ಯಕ್ಷರಾಗಲಿ, ಅವ್ರ ಪ್ರೋತ್ಸಾಹದಿಂದ ಈ ಮ ಈ ಸಾಧನೆ ಮಾಡ್ಲಿಕ್ಕೆ ಒಂದು ಅವಕಾಶ. ಔಟ್ ಆಫ್ ಔಟ್ ಆಗ್ಬೋದು ಅಂತ ಮಾಡಿದ್ದೆವು. ಅದು ಸ್ವಲ್ಪ ಮಿಸ್ಟೇಕ್ ಆಗಿ ಎರಡು ಮಾರ್ಕ್ಸ್ ಕಟ್ಟಾಗಿ ಎರಡು ಆರುನೂರ ಇಪ್ಪತ್ತ್ಮೂರು ಅಂಕಗಳನ್ನ ಗಳಿಸಿ.
ಆಕೆ ಸಾಧನೆ ಬಗ್ಗೆ ಹೇಳ್ರಿ.
ಇಂಥ ಸಾಧನೆ ಮಾಡ್ಯಾಳ ಅಂತ ನನಗೆ ಒಂದು ಹೆಮ್ಮೆ ರೀ.
ಹ್ಞೂ, ಹೇಳ್ರಿ.
ಅವ್ರು ಅವ್ರು ನಮ್ಮ ಮಗಳಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆತು ರೀ. ಇಲ್ಲಿ ಶಾಲೆಯ ಗುರುಗಳು ನನ್ನ ಮಗಳಿಗೆ ಭಾಳ ಪ್ರೋತ್ಸಾಹ ಕೊಟ್ಟಾರೆ ರೀ. ಅಷ್ಟೇ ಹೇಳ್ತೀನಿ, ಚಲೋ ಇದ್ಲು ರೀ.
ನೀವು ಹ್ಞೂ
ಇಲ್ಲಿಗೆ ಬಂದ್ಮೇಲೆ ತೀರಾ ಜಾಸ್ತಿ ಓದಿದ್ಲು ರೀ.
ಹ್ಞೂ
ನಾ ಒಂದು ರ್ಯಾಂಕ್ ಬರ್ಬೇಕನ್ನೋ ಮಟ್ಟಕ್ಕೆ ನಾ ಬರತ್ತೀನಿ ಮಮ್ಮಿ ಅಂತಿದ್ಲು ರೀ.
ಹ್ಞೂ
ಭಾಳ ನಮ್ಗೆ ಹೆಮ್ಮೆ ಆಗೈತೆ ರೀ. ಹೆಚ್ಚಿಗೆ ಇಬ್ರು ರೀ, ಒಬ್ಬ ಮಗ ಇದ್ರಿ ಫೇಲ್ ಆಗ್ಯಾನ.
ಎಷ್ಟು ಜನ ತಮ್ಮ ಮಕ್ಕಳು? ಹ್ಞೂ ಹ್ಞೂ ಈಕಿನೇ ಬಗ್ಗೆ.
ಆ ಮಗನ್ನ ನನ್ನ ಮಗಳು ಮರಸ್ತಾಳಂತ ನಂಬಿಕೆ ಭಾಳ ಇಟ್ಟೀನಿ ರೀ. ಅದನ್ನು ಆಸೆ ಈಡೇರ್ಸ್ಯಾಳ್ರಿ.
ಹ್ಞೂ ಕಣ್ಣೀರು ಯಾಕೆ ಹಾಕಾಕತ್ತೀರಿ ಅಂತ ಕೇಳಕ್ಕೆ ಏನು ಅಂಥದ್ದೊಂದು ನೆನಪಾಗಿದೆ?
ಹೇಳಕ್ಕೆ ಇಷ್ಟಪಡೋದು ನನ್ನ ಮಗನ ನೆನಪಾಗಕ್ಕೆ
ಇಲ್ರಿ, ಆಕೆ ಮರ್ಸ್ಯಾಳ ಈಗ ನಿಮ್ಮ ಮಗನ ಮರ್ಸಿದಾಳ, ಅದೇ ಸಾಧನೆ ತಂದು ತೋರಿಸಿದಾಳ.
ಮರ್ಸ್ಯಾಳ್ರಿ, ನನ್ನ ಮಗನ ಮರ್ಸ್ಯಾಳ್ರಿ.
ಹ್ಞೂ ತಮ್ಮ ಹೆಸರು?
ಹೇಮಾ ರೀ.
ಸಂಸ್ಥೆಯ ಎಲ್ಲ ಪಾಲಕು ಮಹನೀಯರಿಗೆ ನಮ್ಮ ಸಂಸ್ಥೆ ಪರವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಮುಂದಿನ ವರ್ಷ ನಾವು ಈ ಬಾರಿ ರಾಜ್ಯಕ್ಕೆ ಮೂರನೇ ರ್ಯಾಂಕನ್ನು ಬಂದಂಥ ಅಕ್ಷತಾ ಆಸಂಗಿ ಅನ್ನೋ ಮಗು, ಆ ಮಗು ಆ್ಯಕ್ಚುಲಿ ಆ ಮಗುವಿಗೆ ಕಲ್ಪನೆ ಇತ್ತು ನಾನು six twenty above twenty five ತನಕ ಮಾಡ್ತೀನಿ ಅಂತಕ್ಕಂಥದ್ದು. ಆದರೆ ನಮ್ಮ ಶಿಕ್ಷಕರು ಎಲ್ಲರ ವಿಶ್ವಾಸ ಒಂದೇ, ನಮ್ಮ ಮಗು ಈ ಸಲ ರಾಜ್ಯಕ್ಕೆ ಔಟ್ ಆಫ್ ಔಟ್ ಬರುತ್ತೆ, ಸ್ಟೇಟ್ ರ್ಯಾಂಕ್ ಖಂಡಿತ ನಮ್ಮದು ಮೊದಲನೇ ರ್ಯಾಂಕ್ ಆಗತ್ತೆ ಅಂತ ಇತ್ತು. ನಾವೆಲ್ಲರೂ ಬಹಳ ಕಾತರದಿಂದ ಆ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಅದೃಷ್ಟ ನಮ್ಮ ಕೈ ಕೊಟ್ಟಿದೆ. ಎಲ್ಲೋ ಯಾವುದೋ ಒಂದು ಎರಡು ವಿಷಯದಲ್ಲಿ ಒಂದೊಂದು ಅಂಕಗಳು ಕಳೆದು ಹೋಗಿ ನಮ್ಗೆ ಒಂದು ಸ್ವಲ್ಪ ಹಿನ್ನಡೆ ಆಗಿದೆ. ಆದರೂ ರಾಜ್ಯಕ್ಕೆ ಮೂರನೇ ಸ್ಥಾನದಲ್ಲಿದ್ದೀವಿ. ನಾವು ಜಿಲ್ಲೆಗೆ ಮತ್ತು ನಾಡಿಗೆ ಮಾದರಿಯಾಗಿದ್ದೀವಿ. ಪಾಲಕರ ವಿಶ್ವಾಸವನ್ನು ಉಳಿಸ್ಕೊಳ್ಳುವಲ್ಲಿ ನಮ್ಮ ಸಂಸ್ಥೆ ವರ್ಷದಿಂದ ವರ್ಷಕ್ಕೆ ಭದ್ರವಾದಂತಹ ಒಂದು ಪಾಲಕರ ವಿಶ್ವಾಸಕ್ಕೆ ಪಾತ್ರವಾಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಇದಕ್ಕೆಲ್ಲ ನಮ್ಮ ಶಿಕ್ಷಕರು, ನಮ್ಮ ವಿದ್ಯಾಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯವರ ಸಹಕಾರ, ನಮ್ಮ ಮಾನ್ಯ ಶ್ರೀ ಬಿ ಜಿ ಮಠ್ ಸರ್ ಅವರ ಆ ಒಂದು ಮಾರ್ಗದರ್ಶನ, ನಮ್ಮೆಲ್ಲ ಶಿಕ್ಷಕರಲ್ಲಿನ ಸೋದರ ಭಾವ ಈ ರೀತಿಯ ಸಂಘಟಿತ ಪ್ರಯತ್ನಕ್ಕೆ ಕಾರಣವಾಗಿದೆ. ಅದಕ್ಕೆ ಎಲ್ಲ ಎಲ್ಲ ಪಾಲಕರಿಗೆ, ನಮ್ಮ ಶಿಕ್ಷಕರಿಗೆ, ಮಕ್ಕಳಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. Thank you.
La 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 la.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.